ಸನ್ಮಾನ ಸತಿ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮಾಹಿತಿಯನ್ನು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿರಂತ ನನಗೆ ಮಾಧ್ಯಮದಲ್ಲಿ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕರೆನ್ ತಿಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದಂಥ ಘಟನೆ ಬಗ್ಗೆ ಉಲ್ಲಂಘಿಸ್ ಚರ್ಚಿಸಿ ಇವತ್ತು ಪತ್ರಿಕೆ ಘೋಷಿ ಕರ್ತೇನೆ ಯಾಕಂದರೆ ಅಲ್ಲಿಯ ನನ್ನ ಹೆಸರು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸರಿ ಸಭೆಯಲ್ಲಿ ನಾನು ಅವಾಗ ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಸನ್ಮಾನ್ಯ ಪರಮೇಶ್ವರ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷದರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರಿದ್ದರು ಆ ಸಮ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಕಚೇರಿ ಕಟ್ಟಡಕ್ಕೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಖಂಡರು ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮಿ ಹಬ್ಬಾಳ್ಕ ಕಾರಣದ ಒಂದು ಸಂದರ್ಭ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ ಸತೀಶ್ ಗಪ್ ಕೊತ್ರು ಅವತ್ತು ಏನು ಚರ್ಚೆಗೆ ಗಪ್ ಕೊತ್ ಹಾಳಾಗಿ ಗಪ್ ಕೊಟ್ಟರು ಎರಡನೇ ಬಾರಿಗೆ ಮೀಟಿಂಗ್ ಮೀಟಿಂಗ್ದಾಗ ಮತ್ತೆ ಅದೇ ಮಾಡಿದ್ರೆ ಮಾಡಿದ ಸತ್ಯಾಜ್ ಸ ಎಲ್ಲಿಂದ ಶಕ್ ಬದುಕೋತಾ ಅವ್ರಿಗೆ ಇವತ್ತು ಈ ಸಂದ ಸಂದರ್ಭ ಧನ್ಯವಾದ ಹೇಳ್ತಾನೆ ಅವರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂತ ಮುಂದಿನ ಹಂತರ ಕೊಡಂತ ಇವರಲ್ಲಿ ಲಕ್ಷ್ಮೀ ತಾಯಿಲ್ಲಿ ಬಿಡ್ಕೊತೇನೆ ಯಾಕಂದ್ರೆ ವಿರೋಧ ಮಾಡುವಂಥ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡುವ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅಣ್ಣ ಆಗೈತೆ ಜನಾಂಗ ಜನಾಂಕ ಆಗೈತೆ ಇವತ್ತು ಸತ್ಯ ನಾನು ಹದಯ ಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ವ್ಯೂ ಆಗಿ ಅವ್ರಿಗೆ ಮಾತಾಡೋದಕ್ಕೆ ಇವತ್ತು ಹತ್ಪೂರ್ವ ಹದಿನೈದು ಸಹಸ್ರಿ ಅವಾಗ ವೇದಿಕೆ ಮೇಲೆ ಹೋಗಿ ವೇದಿಕೆ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮಾಹಿತಿ ತಗೊಂಡು ಇಲ್ಲಿ ಹದಿನೆಂಟು ಹದಿನೆಂಟ ಕಾಂಗ್ರೆಸ್ ಪಕ್ಷದ ಕಚೇರಿ ಅವು ಯಾರ ಮುಖ ಹೆಂಗಾತು ಸವಿಸ್ತಾರವಾಗಿ ಹೇಳದಿಕ್ಕೆ ಹೇಳದಿರುತ್ತೆ ಅದರಲ್ಲಿ ಮೇನ್ ಅವಾಗ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ರು ಅವ್ರು ಅವರು ಒಂದು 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 ಐದಿಕ ಒಂದೊಂದು ಅಧ್ಯಕ್ಷರು ಅಷ್ಟೇ ಆದ್ರ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರವರು ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು ಆವಾಗ ಆವಾಗಿನ ಲೋಕ ಸಚಿವರ ಮಾದೇವಪ್ಪ ಇಡೀ ರಾಜ್ಯದ ಒಂದು ನಿರ್ಮಾಣ ಸಮಿತಿ ಅಂದ್ರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿರೋರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಾದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣ ಕೂಡಿಕರಣ ಕೂಡೀಕರಣ ಮತ್ತು ಇನ್ನು ಅನೇಕ ಎಲ್ಲ ವಿಚಾರಗೋಷ್ಠರ ಎಚ್ ಸಿ ಮಾಧೇವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು ಅವಾಗ ನಾನು ಎಮ್ ಎಲ್ ಎ ಇದ್ದೆ ನಮ್ದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಬಾಳ್ಕರು ನಮ್ಮ ಟೀಮ್ ಆಗಿ ಕೆಲಸ ಮಾಡಿದ್ದೆ ಪಕ್ಷದ ನಾನು ಮಂತ್ರಿ ಇರಲಿಲ್ಲ ಸತೀಶ್ ಜಗ ಮಂತ್ರಿ ಇದ್ರೆ ಅವರು ಅವಾಗ ಒಂದು ನಾವು ಒಂದು ಆ ನಾನು ಚಿಕ್ಕಮಣದ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತಾಗಿ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾಲ್ಕನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಬಹುಶಃ ಐದನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಇಲ್ಲ ನಾಲ್ಕನೇ ಬಾರಿ ಶಾಸಕ ಇದೆ ನಾನು ಒಂದು ಸ್ಪೀಡ್ ಕಾಂಗ್ರೆಸ್ ಪಕ್ಷದ ಗೌರವದಿಂದ ಅಭಿಮಾನದಿಂದ ಅದ್ರ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದ ಅಲ್ಲಿ ಈ ಜಾಗ ಪ್ರವಾಗದ ಜಾಗ ಅಲ್ಲಿ ಶಂಕರಾನಂದ ಸಾಹೇಬ್ರ ಹೆಸರಿಲ್ಲೇ ಇದ್ದಂಥ ಬಹಳಷ್ಟು ಕಾಂಪ್ಲಿಕೇಟ್ ಇತ್ತು ಅದು ಶಂಕರಾನಂದ ಸಾಂಕರಾನಂದ ಸಾಹೇಬರಿಗೆ ಅವರ ಸುಪುತ್ರಗಳಿಗೆ ನಾವು ಕನ್ವಿನ್ಸ್ ಮಾಡಿ ಖಾಲಿ ಬಿದ್ದಿದೆ ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಶಂಕರಾನಂದ ಸಾಹೇಬರು ಅವ್ರು ತಿಳ್ಕೊಂಡಿದ್ರು ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳಷ್ಟು ದೊಡ್ಡ ಲೀಡರ್ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ ನಾನು ಶಾಸಕ ದಲಿತ ಸಮಾಜ ಇಬ್ಬರು ಬರೋದರಿಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಅದರಲ್ಲಿ ಕೋರ್ಟ್ ಇಟ್ಟು ಹೋಗಬೇಡ್ರಿ ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿರಿ ನಾನು ಶಂಕರಾನಂದವರು ಓಂ ಪ್ರಕಾಶ್ ಇದ್ರವಾಗ ಅವ್ರಿಗೆ ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸುಪುತ್ರ ಮುಂಬೈ ಇರ್ತಾರೆ ಅವ್ರಿಗಿಬ್ಬರು ಕನ್ವೂಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನ ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ ಆರ್ ಟಿ ಒಟ್ಟಂಥ ಕಾಂಗ್ರೆಸ್ ಪಕ್ಷಕ್ಕೆ ಬಹುತೇಕ ಅಪೇಕ್ಷಿತ ಜಾಗದಲ್ಲಿ ಆ ಜಾಗವನ್ನು ಸಂಕ್ಷೇಮ ಕೊಟ್ಟರು ಆದರೆ ಆ್ಯಕ್ಚುಲಿ ನಾವು ಆಗಿ ಕೊಡ್ಬೋದು ಆದರೆ ಐವತ್ತು ನಾಲ್ಕು ಕೋಟಿ ಐವತ್ತು ಎರಡು ಲಕ್ಷ ಐವತ್ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋಕೆ ಪ್ರಯತ್ನ ಮಾಡೋದು ಅವಾಗ ಅಂದ್ರೆ ಈಗ ಆಗಿಬಿಟ್ಟದೆ ಮತ್ತು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಹೋಗೋದಿಲ್ಲ ತುಂಬಿಡೋಣ ತುಂಬಿಡುವ ನಮ್ಮ ಯಶ ಅಂತ ಪರಮೇಶ್ವರರು ಮತ್ತು ನಾನು ಕನ್ಯೂಸ್ ಮಾಡಿದಾಗ ನಾವು ಒಂದೇ ಹಂತದಲ್ಲಿ ಐವತ್ತು ನಾಲ್ಕು ಲಕ್ಷ ಭಾಳ ಹಕ್ಕತಿ ಅದನ್ನು ಎರಡು ಪಾರ್ಟ್ ಮಾಡಿಕೊಟ್ರು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತೊಂದು ಆದೇಶ ಮಾಡಿ ಎರಡು ಸಾವಿರ ತುಂಬಿ ನಾವು ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತೇಳು ತುಂಬಿದ ತಕ್ಷಣ ಕ ಕಾರ್ಪೋರೇಷನ್ ಬೆಳಗಾವಿ ಕಾರ್ಪೋರೇಷನ್ ಖರೀದಿ ಕೊಡಬೇಕು ಆರ್ಡರ್ ಮಾಡುವ ನಾನೇ ಸ್ವತಃ ಹತ್ರ ಗಾಡಿ ಎಲ್ಲ ಅಪ್ಲೈ ಮಾಡಿ ಅವ್ರು ಮಾಡಿದೆ ಇಪ್ಪತ್ತೇಳು ಲಕ್ಷ ಪಾಯಿಂಟ್ ನಾನು ತುಂಬಿದೆ ಖರೀದಿ ಮಾಡಿಸಿದೆ ನೀವು ಸ್ವಲ್ಪ ಸ್ವಂತ ಇಪ್ಪತ್ತೇಳು ಲಕ್ಷ ನಾನು ದಿಲ್ಲಿ ಇದ್ದೆ ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರನ್ನ ಕೊಟ್ಟೆ ಅದನ್ನ ಕೆಲವರು ಒಬ್ಬರು ಹೆಸರು ಹಾಕಬಾರ ಅದ ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭದು ಖರೀದಾದಂತ ಬಹಳಷ್ಟು ನೆನದು ಬಿತ್ತು ಅದು ಬೆಲ್ಡಿಂಗ್ ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರಿ ಅದೇ ನಾನು ಮಂತ್ರಿ ಆದ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಆದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಮತ್ತೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೆ ನಾನು ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ಆಮೇಲೆ ಭಾಳಷ್ಟು ಗೋಲ್ಮಾಳ ಆಗಿದೆ ಅದರಲ್ಲಿ ಅದು ಯಾರು ಮಾಡೋದಕ್ಕೆ ನಾನು ಅವ್ರ ಬಗ್ಗೆ ಹೇಳ್ತೀನಿ ನಾನು ಅದರಲ್ಲಿ ತೊಗೊಂಡು ಈಗಿನ ನಾಲ್ಕು ಕಟ್ಟಿದ ಎದ್ದು ತಪ್ಪುವಂಥ ಜನ ಅದರ ದುಡ್ಡು ತೊಗೊಂಡು ಎಲ್ಲ ತಿಂದು ಗೋಲ್ಮಾಳು ಮಾಡಿದ್ದಾರೆ ಭಾಳಷ್ಟು ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿಂದ ಹೇಳ್ತೇನೆ ಯಾರಿಗಾದ್ರು ಅದು ದೇವ ಒಂದು ಕಾಂಗ್ರೆಸ್ ಪಕ್ಷದ ಆಯಿತು ಅದನ್ನು ನಾ ಮಾಡಿದಂತ ಇವತ್ತು ಲಕ್ಷ್ಮೀ ಹಬ್ಬ ತಪ್ಪು ಕಾಂಗ್ರೆಸ್ ಪಕ್ಷದ ನ ಪ್ರತಿಯೊಬ್ಬ ಮಾಡಿ ನಾನು ಅದನ್ನು ಅದಾದ್ರೆ ಎಲ್ಲ ಶಾಸಕರ ಅವಾಗ ಯಾರೇ ಶಾಸಕ ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ ಲಕ್ಷ್ಮೀ ಹಬ್ಬಕ್ಕೆ ಇಟ್ಕೊಟ್ಟು ಗೊತ್ತಿಲ್ಲ ಅವ್ರಿಗೆ ಏನತ್ರ ಗೊತ್ತಿಲ್ಲ ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹತ್ರ ನಾನು ಇವತ್ತು ಖಂಡನೆ ನೋಡ್ರಿ ಕಾಂಗ್ರೆಸ್ ಸಂಶ್ ಅದಕ್ಕೆ ನಾನ್ ನನಗೆ ಸಂಬಂಧ ಇಲ್ಲ ನಾನು ಬಿಜೆಪಿ ಪಕ್ಷದ ಎಂ ಎಲ್ ಎಲ್ಲ ಅದ್ ಮುಗಿದ ಅಧ್ಯಾಯ ಇವತ್ತು ನಾನು ಬಿಜೆಪಿ ಒಬ್ಬ ನಿಷ್ಠಾವಂತ ಶಾಸಕ ನಿಷ್ಠಾವಂತ ಬಗ್ಗೆ ನೋ ಕಾಮೆಂಟ್ಸ್ ಕಚೇರಿ ಸತೀಶ್ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ ಅವರ ಪಾತ್ರ ದೊಡ್ಡದಿತ್ತು ಬಿಟ್ಟು ಅದನ್ನ ಅವರು ಸಮುದಿಲ್ಲ ಅದು ಏನು ಗೊತ್ತಿಲ್ಲ ನಾ ಪಕ್ಷ ಬಿಟ್ಟಿದ್ದಾನೆ ನಾ ಬಿಜೆಪಿ ಬಿಜೆಪಿ ಪಕ್ಷದ ಅದು ಸಹಿತ ಇವತ್ತು ಕಾರ್ಯಾಲಯ ಆಗಕ ಅದನ್ನು ಸಹಿತ ಜಾಗ ನಾನು ಓಡಾಡಿ ಮಾಡಿದ್ದೇನೆ ಸತೀಶ್ ಜಾರಕಿಹೊಳಿ ಅವ್ರ ಪಡುಗೆ ಏನು ಸರ್ ಅಲ್ಲಿ ಯಾಕೆ ಅಂತಂದ್ರೆ ಈಗ ಕೆಲವರು ಇದು ತಗೋತಾ ಇದಾರೆ ಸತೀಶ್ ಜಾರಕಿಹೊಳಿ ಏನಾದ್ರು ಪಡೆಗೆ ಐತೆ ಇಲ್ಲ ಅವರು ಆಮೇಲೆ ಮುಂದಿನ ದಿನದಲ್ಲಿ ಅವ್ರ ಕೊಡುಗೆ ಅದೇ ಅವರು ಕೊಡುಗೆ ಅದೇ ಇಲ್ಲ ನನಗೆ ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಸ್ವಲ್ಪ ಹಾಪ ಅರ್ಧ ಆಗದೆ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪೂರ್ವ ಮಾಡಿ ಯುವಸ ನಿರ್ವಹಣೆ ಘೋಷಣೆ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡೆಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರಿಗೆ ಅವ್ರು ನಡ್ಸೋದು ನಾನು ಕೇಳಿದ್ದೀನಿ ನಂಗೆ ಗೊತ್ತಿಲ್ಲ ಅವ್ರ ಅವ್ರ ಅವರು ಅದರ ಕಾಂಗ್ರೆಸ್ ಪಕ್ಷದ ಕಚೇರಿ ಪೂರ್ವ ಆಗಲಿಕ್ಕೆ ಮತ್ತೆ ಇವತ್ತು ನಿರ್ವಹಣೆ ಮಾಡ್ಲಿಕ್ಕೆ ಅವ್ರದ್ದು ಇದೆ ಅಂತ ಇವತ್ತು ಹೇಳಕ್ಕೆ ಚೆಪ್ಪ ಅಂದ್ರೆ ನಾವು ಬರ ಕೊಟ್ಟಿಲ್ಲ ಹತ್ತು ಯಾವತ್ತು ಟಿಕೆ ಶಿವಮೊಪ್ಪ ಬರ ಕೊಟ್ಟಿಲ್ಲ ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದ ಬರ ಕೊಟ್ಟ ನಾನೇ ಉಸ್ತುವಾರದಾಗ ಟಿಕೆ ಎಂಟ್ರಿ ಅವ್ನು ಇಲ್ಲ ನಮ್ಗೆ ಸಂಬಂಧ ಪಕ್ಷದ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ನನಗೆ ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉತ್ಸವದ ಒಂದು ಬರ ಕೊಟ್ಟಿಲ್ಲ ನಾ ಬರ ಕೊಟ್ಟಿಲ್ಲ ನನ್ನ ಅಧಿಕಾರ ಬಟ್ ಸಾಮೂಹಿಕ ನಾಯಕತ್ವ ಬೆಳಗ್ಗೂರು ಮಠದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ರೆ ಬಟ್ ಬೆಳಗಾವಿ ಜಿಲ್ಲೆ ಜಿಲ್ಲೆಯಲ್ಲಿ ಎಷ್ಟು ಕೊಟ್ಟಿಲ್ಲ ಈಗ ನೀವು ಜಿಲ್ಲಾ ಇನ್ನು ಮಂತ್ರಿ ಇದ್ದಾಗ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರಿ ಅದ ಯಾವ್ದು ಪ್ರಚಾರ ಬಯಸಿಲ್ಲ ಹೇಳ್ತಾ ಇದ್ರಿ ವಾರ ಬಂದು ಹೇಳ್ತಾನೆ ಜಿಲ್ಲಾ ಅವ್ರ ಸ್ವಂತ ಬರ್ಕೊಂಡು ಯಾರು ಗೊತ್ತೇ ಅವ್ರ ಲಕ್ಷ್ಮೀ ಅಧ್ಯಕ್ಷತ್ರು ಅವ್ರು ಏನ್ ದೇವ್ರ್ ಗೊತ್ತು ನಾವ್ಯಾಕ ಒಂದು ಈಗ ನಿಮ್ ಕಾಯ್ ಕೊಟ್ಟು ನಿಮ್ ಕೈ ಚಂದ ಮಾಡೋದ್ ಬಿಟ್ಟದ್ದು ನಮ್ಗೆ ಅದು ಯಾರು ಬರ್ಕೊಂಡ್ರೆ ಯಾರು ಬರ್ಕೋಕುಮಾರ್ ವೈಭವೀಕರಣ ಮಾಡ್ತಾ ಅದು ಕಾಂಗ್ರೆಸ್ ಸದಸ್ಯ ಕೇಳ್ಬೇಕು ನನ್ ಡ್ಯೂಟಿ ಅಲ್ಲದು ಅವ್ರು ಕೇಳ್ಬೇಕು ನಂತರ